ಮುಖ್ಯಮಂತ್ರಿಗಳ ಹೆಸರು ಹೇಳಬೇಕು ಅಂತ ಒತ್ತಾಯವನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದನ್ನೆಲ್ಲದನ್ನು ನಾವು ಸಹಿಸ್ಕೊಳ್ಳೋದಿಲ್ಲ. ಅದಕ್ಕೆ ಇವತ್ತು ಪ್ರತಿಭಟನೆ ಮಾಡ್ತೀವಿ. ಮುಂದಿನ ದಿನಮಾನ ಕಾನೂನು ಹೋರಾಟನೂ ಮಾಡ್ತೀವಿ.
ಈಗಾಗಲೇ ರಾಜ್ಯ ಸರ್ಕಾರ ಇಡಿ ವಿರುದ್ಧ ಪ್ರತಿಭಟನೆ ನಡೆಸಿದ್ದು, ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ಜೊತೆ ಶಾಸಕರಾದಂತಹ shivaraj tangadagi ಅವರಿದ್ದಾರೆ. ಏನು ಹೇಳ್ತಾರೆ ಕೇಳ್ಕೊಂಬರೋಣ ಬನ್ನಿ. ಸರ್, ಪ್ರತಿಭಟನೆ ಬಗ್ಗೆ ಮಾತು.
ಸರಿ, ಈಗಾಗಲೇ ಹೇಳಿದ್ದೀವಿ, ನಮ್ಮ ಮುಖ್ಯಮಂತ್ರಿಗಳ ಹೆಸರು ಹೇಳಬೇಕು ಅಂತ ಒತ್ತಾಯವನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದನ್ನೆಲ್ಲದನ್ನು ನಾವು ಸಹಿಸ್ಕೊಳ್ಳೋದಿಲ್ಲ. ಅದಕ್ಕೆ ಇವತ್ತು ಪ್ರತಿಭಟನೆ ಮಾಡ್ತೀವಿ. ಮುಂದಿನ ದಿನಮಾನ ಕಾನೂನು ಹೋರಾಟನೂ ಮಾಡ್ತೀವಿ.
ಸರ್, ಇದು ಕೇಂದ್ರ ಸರ್ಕಾರದ ಕೈಗೊಂಬೆ ಕೆಲಸ ಮಾಡ್ತಾ ಇದೆ ಇಡಿ ಹೇಗೆ ಅಂತ?
ಇ ಡಿ ಸಿ ಬಿ I ಕೈಗೊಂಬೆ ಆಗಿ ಕೆಲಸ ಮಾಡ್ತಾ ಇದೆ ಅಂತ ಒಂದಲ್ಲ ಹತ್ತು ಸತಿ ಅಲ್ಲ ನೂರು ಸತಿ ಹೇಳಿದ್ವಿ. ಅದು ಇವತ್ತು ಪ್ರೂವ್ ಆಗಿದೆ. Yes, thank you.
ಇದಿಷ್ಟು ಶಾಸಕರಾದಂತಹ shivaraj tangadagi ಅವರಿಗೆ ಮಾತು. ಕ್ಯಾಮರಾಮನ್ ಗಿರಿಬಾಬು ಜೊತೆ ನಾನು ನಿಮ್ಮ ಕಾರ್ತಿಕ್, Guarantee News, ಬೆಂಗಳೂರು. ಈಗಾಗಲೇ ರಾಜ್ಯ ಸರ್ಕಾರ ಇಡಿ ವಿರುದ್ಧ ಪ್ರತಿಭಟನೆ ನಡೆಸಿದ್ದು, ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ಜೊತೆ ಶಾಸಕರಾದಂತಹ shivaraj tangadagi ಅವರಿದ್ದಾರೆ. ಏನು ಹೇಳ್ತಾರೆ ಕೇಳ್ಕೊಂಬರೋಣ ಬನ್ನಿ. ಸರ್, ಪ್ರತಿಭಟನೆ ಬಗ್ಗೆ ಮಾತು.
ಸರಿ, ಈಗಾಗಲೇ ಹೇಳಿದ್ದೀವಿ, ನಮ್ಮ ಮುಖ್ಯಮಂತ್ರಿಗಳ ಹೆಸರು ಹೇಳಬೇಕು ಅಂತ ಒತ್ತಾಯವನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದನ್ನೆಲ್ಲದನ್ನು ನಾವು ಸಹಿಸ್ಕೊಳ್ಳೋದಿಲ್ಲ. ಅದಕ್ಕೆ ಇವತ್ತು ಪ್ರತಿಭಟನೆ ಮಾಡ್ತೀವಿ. ಮುಂದಿನ ದಿನಮಾನ ಕಾನೂನು ಹೋರಾಟನೂ ಮಾಡ್ತೀವಿ.
ಸರ್, ಇದು ಕೇಂದ್ರ ಸರ್ಕಾರದ ಕೈಗೊಂಬೆ ಕೆಲಸ ಮಾಡ್ತಾ ಇದೆ ಇಡಿ ಹೇಗೆ ಅಂತ?
ಇ ಡಿ ಸಿ ಬಿ I ಕೈಗೊಂಬೆ ಆಗಿ ಕೆಲಸ ಮಾಡ್ತಾ ಇದೆ ಅಂತ ಒಂದಲ್ಲ ಹತ್ತು ಸತಿ ಅಲ್ಲ ನೂರು ಸತಿ ಹೇಳಿದ್ವಿ. ಅದು ಇವತ್ತು ಪ್ರೂವ್ ಆಗಿದೆ. Yes, thank you.
ಇದಿಷ್ಟು ಶಾಸಕರಾದಂತಹ shivaraj tangadagi ಅವರಿಗೆ ಮಾತು. ಕ್ಯಾಮರಾಮನ್ ಗಿರಿಬಾಬು ಜೊತೆ ನಾನು ನಿಮ್ಮ Karthik, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.